ಶಾಲಾ ವಾಹನ ಮತ್ತು ಸರ್ಕಾರಿ ಬಸ್ನ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಡಾಕ್ಟರ್ ಶರಣುಪ್ರಕಾಶ್ ಪಾಟೀಲ್ ಅವರು ಮಾನ್ವಿ ಬಸ್ ಅಪಘಾತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ರಾಯಚೂರು ನಗರದ ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡುವ ಮೂಲಕ ಮಕ್ಕಳ ಆರೋಗ್ಯವನ್ನು ವಿಚಾರಿಸಿದರು ಮತ್ತು ಮಕ್ಕಳ ಆರೋಗ್ಯ ಸ್ಥಿತಿ ಬಗ್ಗೆ ವೈದ್ಯರಿಂದ ಮಾಹಿತಿಯನ್ನ ಪಡೆದರು. ತದನಂತರ ಎಲ್ಲ ವೈದ್ಯಾಧಿಕಾರಿಗಳಿಗೂ ಕೂಡ ಖಾಸಗಿ ಆಸ್ಪತ್ರೆಯಲ್ಲಿ ಇರುವಂತಹ ಮಕ್ಕಳಿಗೂ ಕೂಡ ಉಚಿತವಾಗಿ ಚಿಕಿತ್ಸೆ ನೀಡುವಂತೆ ಸೂಚನೆ ನೀಡಿದ್ದು, ಆರೋಗ್ಯ ವಿಚಾರಿಸಿದ ಮಕ್ಕಳು ಎಲ್ಲರೂ ಕೂಡ ಆರೋಗ್ಯವಿದ್ದಾರೆ. ಮೂವರ ಸ್ಥಿತಿ ಗಂಭೀರವಾಗಿದ್ದು ಅವರು ಕೂಡ ಚೇತರಿಸಿಕೊಳ್ಳುತ್ತಿದ್ದಾರೆ ಎಂದು ಹೇಳಿದರು.
ಬೆಂಗಳೂರಲ್ಲಿ ನ್ಯೂರೋ ಸರ್ಜನ್ಸಿಗೂ ಕನ್ಸಲ್ಟ್ ಮಾಡಿದ್ದೀವಿ. ಅವರು ಯಾವುದೇ ಸರ್ಜಿಕಲ್ ಇಂಟರ್ವೆನ್ಷನ್ ಬೇಕಾಗಿಲ್ಲ, ಮಗು ಯಾವುದೂ ಬ್ಲೀಡ್ ಇಲ್ಲ, ಯಾವುದೂ ಸರ್ಜರಿ ಅವಶ್ಯಕತೆ ಇಲ್ಲ ಅಂತ ನಾನು ಸೀನಿಯರ್ ನ್ಯೂರೋ ಸರ್ಜನಿಗೆ ಮಾತಾಡಿದ್ದೀನಿ. ಆ ಮಗು ಔಟ್ ಆಫ್ ಡೇಂಜರ್ ಇದೆ. ಆಮೇಲೆ ಇನ್ನೊಬ್ಬ ಹುಡುಗ ನಂದೀಶ್ ಅಂಥೇಳಿ ಎರಡೂ ಕೈ ಫ್ರ್ಯಾಕ್ಚರ್ ಆಗಿದೆ ಒಂದು ಪಾಪ. ಅದು ಹಿಮೋಡೈನಮಿಕಲಿ ಈಗ ಸ್ಟೇಬಲ್ ಇದ್ದಾರೆ ಅಂತ ಡಾಕ್ಟರ್ ತಿಳಿಸಿದ್ದಾರೆ. ಹಾಗಾಗಿ ರೈಟ್ ಲೆಗ್ಗಲ್ಲೂ ಫ್ರ್ಯಾಕ್ಚರ್ ಇದೆ. ಅದು ಪೇಷಂಟ್ ಸ್ಟೆಬಿಲೈಸ್ ಆದಮೇಲೆ ಅದನ್ನು ಫಿಕ್ಸೇಷನ್ ಮಾಡಬೇಕು ಅಂಥೇಳಿ ಈಗ ಡಾಕ್ಟರ್ಸ್ ಎಲ್ಲ ಡಿಸ್ಕಸ್ ಮಾಡಿ ಅದಕ್ಕನ್ನು ಕೇರ್ನ ತೆಗೆದುಕೊಳ್ತಾ ಇದ್ದಾರೆ. ಇದಲ್ದೇ ಕೆಲವು ಡ್ರೈವರ್ ಬಲ್ವಂತನಿಗೂ ಕೂಡ ಎರಡೂ ಕಾಲು ಫ್ರ್ಯಾಕ್ಚರ್ ಆಗಿದೆ. ಅದನ್ನು ಕೂಡ ಅವ್ನು ಸ್ಟೇಬಲ್ ಆದಮೇಲೆ ಇದು ಫಿಕ್ಸೇಷನ್ ಮಾಡಬೇಕು ಅಂತ ಡಾಕ್ಟರ್ಸ್ ಎಲ್ಲ ಡಿಸ್ಕಸ್ ಮಾಡಿದ್ದಾರೆ. ಇದಲ್ದೇ ಇನ್ನೊಂದು ಆಸ್ಪತ್ರೆ ಸುರಕ್ಷಾ ಆಸ್ಪತ್ರೆ ಅಲ್ಲೂ ಕೂಡ ಕೆಲವು ಮಕ್ಕಳಿದ್ದಾರೆ, ಅಲ್ಲಿನೂ ಕೂಡ ನಾನೀಗ ಭೇಟಿ ಕೊಡ್ತಾ ಇದ್ದೀನಿ.
ರಾಜ್ಯ ಸರ್ಕಾರ ಒಳ ಮೀಸಲಾತಿ ತಕ್ಷಣವೇ ಅನುಷ್ಠಾನ ಮಾಡಬೇಕು ಎಂದು ಆಗ್ರಹಿಸಿ ಇದೇ ತಿಂಗಳು 12ರಂದು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಬೃಹತ್ ತಮಟೆ ಚಳುವಳಿ ನಡೆಸಲಿದ್ದೇವೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ಹನುಮಂತಪ್ಪ ಕಾಕರ್ಗಲ್ ಅವರು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ಹೇಳಿದರು.
ಇದರ ವಿರುದ್ಧ ಆಂಧ್ರದ ಒಬ್ಬರು ಇ ಚೆನ್ನಯ್ಯ ಎಂಬುವರು ಒಳ ಮೀಸಲಾತಿ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ದಾವೆ ಹೂಡಿದ್ರು. ಆ ದಾವೆ ವಜಾಗಿ ಪರಿಶಿಷ್ಟ ಜಾತಿಯೊಳಗೆ ಆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಬೇಕು, ಅದು ಸಂವಿಧಾನಬದ್ಧ ಹಕ್ಕು ಮತ್ತು ಇದನ್ನು ಅನುಷ್ಠಾನ ಮಾಡ್ತಕ್ಕಂಥ ಅಧಿಕಾರ ರಾಜ್ಯ ಸರ್ಕಾರಗಳಿದೆ ಅಂತೇಳಿ ಮೊನ್ನೆ ಆಗಸ್ಟ್ 1, 2024ರಂದು ಸುಪ್ರೀಂ ಕೋರ್ಟು ಹಸಿರು ನಿಶಾನೆ.
ಮಾನ್ವಿ ತಾಲೂಕಿನ ಕುರುಡಿ ಹೋಬಳಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಖಾಸಗಿ ಮತ್ತು ಸರ್ಕಾರಿ ಬಸ್ ನಡುವಿನ ಅಪಘಾತದಲ್ಲಿ ಜೀವ ಕಳೆದುಕೊಂಡ ಮಕ್ಕಳ ಕುಟುಂಬಕ್ಕೆ ದೇವರು ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ಚಾಲಕರ ಸಂಘದಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಲಾಯಿತು. ಈ ವೇಳೆ ಈ ಒಂದು ಘಟನೆಯನ್ನು ಖಂಡಿಸಿ ಘಟನೆಯಲ್ಲಿ ಶಾಶ್ವತ ಅಂಗವಿಕಲರಾದ ಮಕ್ಕಳಿಗೆ 20 ಲಕ್ಷ ರೂಪಾಯಿ ನೀಡಬೇಕು ಎಂದು ಕರ್ನಾಟಕ ಚಾಲಕರ ಒಕ್ಕೂಟ ಸಂಘದ ಮುಖಂಡರು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಪ್ರತಿಯೊಬ್ಬ ಮಕ್ಕಳಿಗೆ 10 ಲಕ್ಷ ರೂಪಾಯಿ ಪರಿಹಾರ ನೀಡಬೇಕು ಮತ್ತು ಶಾಶ್ವತ ಅಂಗವಿಕಲ ಹೊಂದಿದ ಮಕ್ಕಳಿಗೆ ಸರ್ಕಾರದಿಂದ 5 ಲಕ್ಷ ರೂಪಾಯಿ ಪರಿಹಾರ ನೀಡಿ ಶಾಲಾ ಆಡಳಿತ ಮಂಡಳಿಯಿಂದ 5 ಲಕ್ಷ ಪರಿಹಾರ ಕೊಡಿಸುವಂತೆ ತಾವುಗಳು ನಿರ್ದೇಶನ ನೀಡಲು ವಿನಂತಿಸಿದೆ.
ಖಾಸಗಿ ಶಾಲೆಯ ಬಸ್ಸೊಂದು ಅಪಘಾತವಾಗಿ ಅಪಘಾತದಲ್ಲಿ ಮೃತಪಟ್ಟ ಮಕ್ಕಳ ನಿವಾಸಕ್ಕೆ ಇಂದು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣು ಪ್ರಕಾಶ್ ಪಾಟೀಲ್ ಅವರು ಭೇಟಿ ನೀಡಿದರು. ಇನ್ನು ಕುರುಡಿ ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಗ್ರಾಮಸ್ಥರೊಂದಿಗೂ ಕೂಡ ಸಾಕಷ್ಟು ರೀತಿಯಲ್ಲಿ ಚರ್ಚೆ ಮಾಡಿ ರಸ್ತೆಗಳ ಬಗ್ಗೆ ಸಾಕಷ್ಟು ಮನವಿಗಳನ್ನು ಸ್ವೀಕರಿಸಿ ಆ ಒಂದು ರಸ್ತೆಯನ್ನು ದುರಸ್ತಿ ಮಾಡುವತ್ತ ಸರ್ಕಾರದ ಗಮನ ಸೆಳೆಯುತ್ತೇನೆ ಎಂದು ಮನವಿ ಮಾಡಿದರು. ಇನ್ನು ಈ ವೇಳೆ ಕುಟುಂಬಸ್ಥರೊಂದಿಗೆ ಮಾತನಾಡಿದ ಸಚಿವರು ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ಇನ್ನು ಸರ್ಕಾರದ ವತಿಯಿಂದ ನೀಡಬೇಕಾಗಿದ್ದ 5 ಲಕ್ಷ ರೂಪಾಯಿ ಚೆಕ್ ಅನ್ನು ನೀಡಿದರು.
ಇವತ್ತು ಬಂದಿರತಕ್ಕಂಥದ್ದು ನಿನ್ನೆ ನಡೆದಿರ್ತಕ್ಕಂಥ ಒಂದು ದುರ್ಘಟನೆಯಲ್ಲಿ ಸಮರ್ಥ್ ಹಾಗೂ ಶ್ರೀಕಾಂತ್ ಇಬ್ಬರು ಮಕ್ಕಳು ತಮ್ಮ ಜೀವ ಕಳ್ಕೊಂಡಿರ್ತಕ್ಕಂಥ ಒಂದು ಘಟನೆ, ಅವರ ಮನೆಗೆ ಸಾಂತ್ವನ ಹೇಳಿಕೆ ಇವತ್ತು ನಾವು ಬಂದಿದ್ವಿ. ಇವತ್ತು ಪಾಪ ಆ ತಾಯಿ ತಂದೆ ಆಕ್ರಂದ ಕೇಳೋಕ್ಕಾಗದೇ ಇರ್ತಕ್ಕಂಥ ಒಂದು ಆಕ್ರಂದ ಇದೆ. ಇದೊಂದು ಭಾಳ ದೊಡ್ಡ ಅನ್ಯಾಯ ಆಗಿದೆ. ಆ ತಂದೆ ತಾಯಿ ಪಾಪ ದುಃಖ ಸಹಿಸ್ತಕ್ಕಂಥ ಒಂದು ಇದರಲ್ಲಿಲ್ಲ. ಹಾಗಾಗಿ ಇವತ್ತು ನಾವು ರಿಮ್ಸ್ ಆಸ್ಪತ್ರೆಯಲ್ಲೂ ಕೂಡ ಯಾರ್ಯಾರ ಮಕ್ಳಿಗೆ, ಭಾಳ ಜನ ಮಕ್ಕಳಿಗೆ ಗಾಯ ಆಗಿದೆ ಮತ್ತು 3 ಜನ ಇನ್ನೂ ಸೀರಿಯಸ್ ಇದ್ದಾರೆ. ಅವರೆಲ್ಲ ಭೇಟಿಯನ್ನು ಮಾಡಿ ಅವರ ಚಿಕಿತ್ಸೆ ಎಲ್ಲ ವ್ಯವಸ್ಥೆಯೂ ಕೂಡ ಮಾಡಿದೆ. ಸರ್ಕಾರದ ವತಿಯಿಂದ ಎಲ್ಲ ಉಚಿತವಾಗಿ ಅವರಿಗೆ ಚಿಕಿತ್ಸೆ ಕೊಡ್ತಕ್ಕಂಥದ್ದಕ್ಕೂ ಖಾಸಗಿ ಆಸ್ಪತ್ರೆಯಲ್ಲೂ ಕೆಲವು ಜನ ಮಕ್ಕಳಿದ್ದಾರೆ.
ರಾಯಚೂರು ನಗರದ ನವಯುಗ ಪದವಿ ಪೂರ್ವ ಮಹಾವಿದ್ಯಾಲಯ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ಇಂದು ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭವನ್ನು ನಗರದ ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ಪರಮೇಶ್ವರ್ ಸಾಲಿಮಠ್ ನಿವೃತ್ತ ಪ್ರಾಚಾರ್ಯರು ಮಾತನಾಡುತ್ತಾ, ಈ ಒಂದು ನವಯುಗ ಶಿಕ್ಷಣ ಸಂಸ್ಥೆ ಒಂದು ಉತ್ತಮ ಶಿಕ್ಷಣ ಸಂಸ್ಥೆಯಾಗಿದೆ. ವಿದ್ಯಾರ್ಥಿಗಳು ಶಿಸ್ತಿನ ಸಿಪಾಯಿಗಳು ಇದ್ದಾರೆ. ಉತ್ತಮ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಉತ್ತಮ ಎಲ್ಲ ವಿದ್ಯಾರ್ಥಿಗಳು ಗುರುವನ್ನು ಮೀರಿ ಶಿಷ್ಯರಾಗಬೇಕು ಎಂದು ಎಲ್ಲರಿಗೂ ಶುಭಾಶಯ ಕೋರಿದರು. ಈ ವೇಳೆ ಕಾರ್ಯಕ್ರಮದಲ್ಲಿ ಶಾಲಾ ವಿದ್ಯಾರ್ಥಿಗಳು ಮೃತಪಟ್ಟ ಹಿನ್ನೆಲೆಯಲ್ಲಿ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಆಚರಣೆ ಮಾಡಿದರು.
ಕಲಿಕೆಯ ದೃಷ್ಟಿಯಿಂದ ಮತ್ತು ಒಂದು ಶಿಕ್ಷಣ ಸಂಸ್ಥೆ ಮುಂದೆ ಬರಬೇಕಾಗಿತ್ತು ಅಂದಾಗ ನಿಸ್ಪೃಹ ಸೇವೆ ಮಾಡುವಂತಹ ಎಲ್ಲ ಸೇವಾ ಸಿಬ್ಬಂದಿಗಳ ಬೋಧನೆಯಿಂದ, ಅದಕ್ಕೆ ಪ್ರೋತ್ಸಾಹ ಕೊಡುವಂತಹ ಆಡಳಿತ ಮಂಡಳಿಯ ಸಹಾಯ ಸಹಕಾರದಿಂದ, ಇವೆಲ್ಲವುಗಳು ಒಂದಾದಾಗ ಆಗ ಶಿಕ್ಷಣ ಸಂಸ್ಥೆ ಒಂದು ತನ್ನ ಸ್ಥಾನಕ್ಕೆ ಬರ್ತಾ ಇದೆ, ಅದು ಮೇಲ್ಮಟ್ಟಕ್ಕೆ ಹೋಗ್ತಾ ಇದೆ. ಶಿಕ್ಷಣ ಸಂಸ್ಥೆ ಎಂದಾಗ ಕೇವಲ ಪಾಠಗಳನ್ನು ಬೋಧನೆ ಮಾಡುವುದು, ತರಗತಿಗಳಲ್ಲಿ ಪಾಠ ಹೇಳುವುದು ಅಷ್ಟಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಕ್ಕೆ ಶಿಕ್ಷಣ ಸಂಸ್ಥೆ ಅಂತ ಅನ್ನೋದಿಲ್ಲ. ಬೋಧನೆ ಮನೆಯಲ್ಲೂ ಮಾಡ್ಬೋದು, ಹೊರಗೂ ಮಾಡ್ಬೋದು, ಎಲ್ಲಾದರೂ ಮಾಡ್ಬೋದು. ವಿದ್ಯಾಭ್ಯಾಸ ಮಾಡೋದು ಬೇರೆ, ಒಂದು ಸಂಸ್ಥೆಗೆ ಬಂದು ಶಿಕ್ಷಣವನ್ನು ಪಡೆಯುವುದೇ ಬೇರೆ. ಹಾಗಾದರೆ ವಿದ್ಯಾಭ್ಯಾಸಕ್ಕೂ ಮತ್ತು ಶಿಕ್ಷಣಕ್ಕೂ ಏನಾದರೂ ವ್ಯತ್ಯಾಸ ಇರಬೇಕಲ್ಲ, ಏನಾದರೂ ನಮಗೆ ಗುರುತಾಗಬೇಕಲ್ಲ. ನವಯುಗ ಶಿಕ್ಷಣ ಸಂಸ್ಥೆಯಲ್ಲಿ ನೀವು ಪಾದಾರ್ಪಣೆ ಮಾಡಿದ ಮೇಲೆ ನೀವು ಕೇವಲ ವಿದ್ಯೆ ಮಾತ್ರ ಕಲ್ತಿಲ್ಲ ಅಂತ ಅನಿಸ್ತಾ ಇದೆ. ಇವತ್ತೇನು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತ ಮಾಡುವಂಥದ್ದು, ಅದು ಅವರ ಸಂಸ್ಕಾರವನ್ನು ಕಲಿಸಿರುವಂಥದ್ದು.